Zohran Mamdani ಅನ್ನುವಂಥ ಯುವಕನನ್ನ ಕಂಡು ಬೆಚ್ಚು ಬಿದ್ದ ಬಲಾಢ್ಯರು ಯಾರೆಲ್ಲ? ಈತ ನಮಗೆ ಕಂಟಕವಾಗಲಿದ್ದಾನೆ ಅಂತ ಭಯ ಬಿದ್ದಂಥ ಆ ಪ್ರಭಾವಿಗಳು ಯಾರ್ಯಾರು? ನ್ಯೂಯಾರ್ಕ್ ನಗರ ಮೇಯರ್ ಸ್ಥಾನದ ಪ್ರಾಥಮಿಕ ಚುನಾವಣೆಯಲ್ಲಿನ ಝೋಹ್ರಾನ್ ಮಮ್ದಾನಿ ಗೆಲುವು ಏನನ್ನ ಸೂಚಿಸುತ್ತೆ? ಆಂಡ್ರೂ ಕ್ಯುಮೋ ಅಂತ ಪ್ರಭಾವಿಗಳ ವಿರುದ್ಧದ ಮಮ್ದಾನಿ ಗೆಲುವು ಅಲ್ಲಿನ ಪ್ರಗತಿಪರ ಚಳವಳಿಗಳ ದೃಷ್ಟಿಯಿಂದ ಮಹತ್ವದಾಗತ್ತಾ? ಸಾಮಾನ್ಯ ನಾಗರಿಕರ ಧ್ವನಿಗಳು ಕಾರ್ಪೊರೇಟ್ ಬೆಂಬಲಿತ ರಾಜಕೀಯವನ್ನ ಮೀರುವಂತ ಹೊಸ ತಿರುವಿದಾಗಿದೆಯಾ? ಝೋಹ್ರಾನ್ ಗೆಲುವು ನ್ಯೂಯಾರ್ಕ್ ಆಚೆಗೆ ಮಾತ್ರ ಅಲ್ಲ, ಜಾಗತಿಕವಾಗಿ ನಗರ ರಾಜಕೀಯದ ಭವಿಷ್ಯವನ್ನು ಹೊಸದಾಗಿ ಬರೆಯುವಂಥದ್ದಾಗಿದೆಯಾ? ಝೋಹ್ರಾನ್ ರಂಥವರ ಯಶಸ್ಸು ಮತದಾರರು ಬಂಡವಾಳಶಾಹಿಗೆ ಮತ್ತೆ ಸಾಮ್ರಾಜ್ಯಶಾಹಿಗೆ ಹೊರತಾದಂತಹ ಭವಿಷ್ಯಕ್ಕಾಗಿ ನಾಯಕತ್ವವನ್ನ ರೂಪಿಸಬಲ್ಲರು ಅನ್ನೋದರ ಸಂಕೇತನ. ಝೋಹ್ರಾನ್ ಮಮ್ದಾನಿ ಅನ್ನುವಂಥ ಯುವ ನಾಯಕನೊಬ್ಬನ ಒಂದು ನಗರದಲ್ಲಿನ ಪಕ್ಷದೊಳಗಿನ ಗೆಲುವು ಇಡೀ ಜಗತ್ತಿನಲ್ಲಿ ಚರ್ಚೆ ಆಗ್ತಾ ಇರೋದು ಯಾಕೆ ಅನ್ನೋದನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ಆದ್ರೆ ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದ್ರ ಬಗ್ಗೆ ನಿಮ್ಗೆ ಏನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈ ವಿಷಯಕ್ಕೆ ಬರೋಣ. Zohran Mamdani New York mayor ಸ್ಥಾನದ ಡೆಮೊಕ್ರಾಟ್ ಪಕ್ಷದ ಪ್ರಾಥಮಿಕ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಝೋಹ್ರಾನ್ ಗೆಲುವು ಹಲವು ರೀತಿಯ ಸ್ಥಾಪಿತ ಮಾದರಿಯ ರಾಜಕೀಯದ ಸೋಲು ಅಂತ ಹೇಳಲಾಗ್ತಾ ಇದೆ. ಇನ್ನು ಅದೇ ವೇಳೆ ಅದು ರಾಜಕೀಯದಲ್ಲಿ ಗೆಲುವಿನ ಹೊಸ ಮಾರ್ಗ ಆಗಿದೆ. ಈ ಗೆಲುವು ದೇಶಾದ್ಯಂತ ಮತ್ತೆ ಪ್ರಪಂಚದಾದ್ಯಂತ ಪ್ರತಿಧ್ವನಿಸ್ತಾ ಇದೆ. ಈ ಗೆಲುವು ಐತಿಹಾಸಿಕವಾಗಿದೆ. ಒಂದು ದೇಶದ, ಒಂದು ನಗರದ, ಒಂದು ಪಕ್ಷದೊಳಗಿನ ಗೆಲುವು ಈ ರೀತಿ ಜಾಗತಿಕವಾಗಿ ಚರ್ಚೆ ಆಗ್ತಾ ಇರೋದೇ ಆ ಗೆಲುವು ಅದು ಎಷ್ಟು ಮಹತ್ವದ್ದು ಅನ್ನೋದನ್ನ ಸಾಬೀತುಪಡಿಸ್ತಾ ಇದೆ.
We stand on the verge of a victory that will resonate across the country and the world. Make no mistake, this victory will be historic not just because of who I am, a Muslim immigrant and a proud democratic socialist, but for what we will do. Make this city affordable for everyone.
New York ನಗರದ ಡೆಮೊಕ್ರಾಟ್ ಪಕ್ಷದೊಳಗಿನ ಗೆಲುವಿನ ಬಗ್ಗೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ತಲೆ ಕೆಡಿಸ್ಕೊಂಡು ಏನೇನೋ ಮಾತಾಡ್ತಾರೆ ಅಂತ ಅಂದ್ರೆ ಆ ಗೆಲುವು ಅವರಲ್ಲಿ ಸೃಷ್ಟಿ ಮಾಡಿರುವಂತಹ ತಳಮಳ ಎಂಥದ್ದು ಅಂತ ನಾವಿಲ್ಲಿ ಸುಲಭವಾಗಿ ಅದನ್ನು ಅರ್ಥ ಮಾಡ್ಕೊಳ್ಬಹುದು. ನ್ಯೂಯಾರ್ಕ್ ಈ ಹಿಂದಿನಿಂದನೂ ಡೆಮೊಕ್ರಾಟ್ರೇ ಗೆಲ್ತಾ ಬಂದಿರುವಂತಹ ನಗರ. ಅಲ್ಲಿ ಡೆಮೊಕ್ರಾಟ್ ಆಂಡ್ರೂ ಕ್ಯುಮೋ ಗೆದ್ದಿದ್ರೆ ಟ್ರಂಪ್ಗೆ ಏನೂ ಸಮಸ್ಯೆ ಇರ್ತಾ ಇರಲಿಲ್ಲ. ಬಹುಶಃ ಅವರಿಗೆ ಖುಷಿನೇ ಆಗ್ತಾ ಇತ್ತೋ ಏನೋ. ಆಂಡ್ರೂ ಕ್ಯುಮೋ ಡೆಮೊಕ್ರಾಟ್ ಆಗಿದ್ರು ಕೂಡ ಟ್ರಂಪ್ಗೆ ಬೇಕಾದಂಥ ಎಲ್ಲಾ ಗುಣಗಳು ಅವರಲ್ಲಿದ್ವು. ದೊಡ್ಡ ದುಡ್ಡಿನ ಕುಳ, ಈ ಹಿಂದೆ ಗವರ್ನರ್ ಆಗಿದ್ದವರು, ಶ್ವೇತವರ್ಣೀಯ, ಕಾರ್ಪೊರೇಟ್ ವಲಯದ ಫೇವ್ರೇಟ್, ಹಾಗೆ ಇಸ್ರೇಲ್ನ ಕಟ್ಟಾ ಬೆಂಬಲಿಗ, ಮಹಿಳಾ ಪೀಡಕ ಅನ್ನುವಂಥ ಆರೋಪಿ ಕೂಡ ಹೌದು. ಈ ಎಲ್ಲನೂ ಆಗಿದ್ದಂಥ ಡೆಮೊಕ್ರಾಟ್ ಆಂಡ್ರ್ಯೂ ಕ್ಯುಮೋ ಗೆದ್ದಿದ್ರೆ ಟ್ರಂಪ್ ಮೊನ್ನೆ ನ್ಯೂಯಾರ್ಕ್ ಫಲಿತಾಂಶದತ್ತ ತಲೆ ಎತ್ತಿನೂ ನೋಡ್ತಾ ಇರಲಿಲ್ಲ.
ಆದ್ರೆ ನ್ಯೂಯಾರ್ಕ್ನಲ್ಲಿ ಗೆದ್ದಿದ್ದು ಝೋಹ್ರಾನ್ ಮಮ್ದಾನಿ, ಭಾರತೀಯ ಆಫ್ರಿಕನ್ ಮೂಲದ ಯುವ ನಾಯಕ, ಇಸ್ರೇಲ್ನ ಕಟ್ಟಾ ವಿರೋಧಿ, ಕಾರ್ಪೊರೇಟ್ಗಳ ವಿರೋಧಿ, ಹಾಗೆ ಹಣಬಲದ ರಾಜಕೀಯದ ವಿರೋಧಿ, ಜನರ ಸಮಸ್ಯೆಗಳ ಬಗ್ಗೆ ಮಾತನಾಡುವಂಥ ರಾಜಕಾರಣಿ, ಜನರ ಜೀವನವನ್ನ ಸುಲಭ ಮಾಡೋದಕ್ಕೆ ಶ್ರಮಿಸ್ತೀನಿ ಅಂತ ಹೇಳೋ ಯುವಕ, ಜನರೊಂದಿಗೆ ಬೆರೆಯುವಂಥ ಅಭ್ಯರ್ಥಿ. ನೇತನ್ಯಾಹು ನ್ಯೂಯಾರ್ಕ್ ಬಂದ್ರೆ ಅರೆಸ್ಟ್ ಮಾಡ್ತೀನಿ ಅಂತ ಹೇಳುವಂಥ ಮುಸ್ಲಿಂ ನಾಯಕ. ಇದು ಟ್ರಂಪ್ ತಲೆ ಕೆಡಿಸಿದೆ, ಅವರ ಲೆಕ್ಕಾಚಾರ ತಲೆ ಕೆಳಗಾಗಿದೆ. ನ್ಯೂಯಾರ್ಕ್ನಲ್ಲಿ ಝೋಹ್ರಾನ್ ನವೆಂಬರ್ ಚುನಾವಣೆಯಲ್ಲಿ ಗೆದ್ದು ಮೇಯರ್ ಆದ್ರೂ ಟ್ರಂಪ್ ಸರ್ಕಾರಕ್ಕೆ ಯಾವುದೇ ತೊಂದರೆ ಮಾಡುವಷ್ಟು ಅಧಿಕಾರ ಅವರಲ್ಲಿಲ್ಲ. ಆದ್ರೆ ನ್ಯೂಯಾರ್ಕ್ನಂತಹ ಜಗತ್ತಿನ ಪ್ರತಿಷ್ಠಿತ ನಗರದ ಮೇಯರ್ ಒಬ್ಬ ಏಷ್ಯಾ ಮೂಲದ ಆಫ್ರಿಕಾ ಮೂಲದ ಮುಸ್ಲಿಂ ಯುವಕ ನಾಯಕ ಅನ್ನೋದು ಟ್ರಂಪ್ಗೆ ಅರಗಿಸಿಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ಇದು ಟ್ರಂಪ್ ಒಬ್ಬರ ಸಮಸ್ಯೆ ಅಲ್ಲ. ರಾಜಕೀಯ ಅಂತ ಅಂದ್ರೆ ಇಂಥವರೇ ಗೆಲ್ಲಬೇಕು, ಇಂಥವರೇ ಅಧಿಕಾರದಲ್ಲಿರ್ಬೇಕು ಅಂತ ಬಯಸುವಂತಹ ಪ್ರತಿಯೊಬ್ಬ ಪಟ್ಟಭದ್ರರ ದುಸ್ವಪ್ನ ಇದು. ಅದಕ್ಕೆ ಝೋಹ್ರಾನ್ ಹೇಳಿದ್ದು, ನಾನು ಟ್ರಂಪ್ರ ಅತಿ ಕೆಟ್ಟ ದುಸ್ವಪ್ನ ಅಂತ. ಝೋಹ್ರಾನ್ ಡೆಮೊಕ್ರಾಟ್ ಪಕ್ಷದ ದಿಗ್ಗಜರಿಗೂ ಝೋಹ್ರಾನ್ ಗೆಲುವು ದೊಡ್ಡ ಖುಷಿ ತಂದಿರುವಂತಹ ಸಾಧ್ಯತೆ ಕಡಿಮೆನೆ. ಯಾಕಂತಂದ್ರೆ ಕ್ಲಿಂಟನ್, ಬ್ಲೂಮ್ಬರ್ಗ್ ಸಹಿತ ಎಲ್ಲಾ ಘಟಾನುಘಟಿಗಳ ನಿಂತಿದ್ದು ಆಂಡ್ರ್ಯೂ ಕ್ಯುಮೋ ಬೆಂಬಲಕ್ಕೆ. ಅಮೆರಿಕಾದಲ್ಲಿ ಯಾರು ಗೆಲ್ಬೇಕು, ಯಾರು ಸೋಲ್ಬೇಕು ಅನ್ನೋಂಥ ಒಂದು ಸ್ಥಾಪಿತ ರಾಜಕೀಯ ನಿಯಮವನ್ನ ಝೋಹ್ರಾನ್ ಚಿಂದಿ ಮಾಡ್ಬಿಟ್ರು. ಹಾಗಾಗಿ ಝೋಹ್ರಾನ್ ಈಗ ಟ್ರಂಪ್ಗೆ ಮಾತ್ರ ಅಲ್ಲ, ಕ್ಲಿಂಟನ್, ಕಮಲಾ ಹ್ಯಾರಿಸ್ಗಳಿಗೂ ಕೂಡ ಒಂದ್ ರೀತಿಯ ದುಸ್ವಪ್ನನೇ. ಭಾರತದ ರಾಜಕೀಯ ಪಕ್ಷಗಳು ಮುಸ್ಲಿಮರಿಗೆ ಟಿಕೆಟ್ ನೀಡೋದಕ್ಕೆ ಹಿಂಜರಿಯುವಂತ ಈ ಹೊತ್ತಿನಲ್ಲಿ ಭಾರತೀಯ ಮೂಲದ ಯುವಕನೊಬ್ಬ ನ್ಯೂಯಾರ್ಕ್ನಲ್ಲಿ ಎದ್ದು ನಿಂತು ತಾನು ಮುಸ್ಲಿಂ ವಲಸಿಗ ಮತ್ತೆ ಡೆಮೋಕ್ರೆಟಿಕ್ ಸಮಾಜವಾದಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಮತ್ತೆ ಈ ಕಾರಣಕ್ಕಾಗಿನೇ ಭಾರತದಲ್ಲಿ ಅನೇಕರು ಝೋಹ್ರಾನ್ ಬಗ್ಗೆ ಮಾತನಾಡೋದಕ್ಕೆ ಬಯಸ್ತಾ ಇಲ್ಲ. ಝೋಹ್ರಾನ್ ಬಗ್ಗೆ ಎಲ್ಲಿ ಮಾತಾಡ್ಬಿಟ್ರೆ ಭಾರತೀಯ ನಗರಗಳ ಪಾಲಿಕೆಗಳ ಹಾಗೆ ನಗರಸಭೆಗಳ ಕಳಪೆ ಸ್ಥಿತಿ ಬಯಲಾಗತ್ತೆ ಅಂತ ಆ ಮಂದಿ ಗೊತ್ತಿದೆ. ಇಲ್ಲಿನ ರಾಜಕಾರಣಿಗಳ ಪ್ರಚೋದನಕಾರಿ ಭಾಷಣಗಳು ಮತ್ತೆ ನಂತರ ಭಾರತೀಯ ರಾಜಕೀಯದ ಅನೇಕ ಅಪರಾಧಗಳು ಮುನ್ನೆಲೆಗೆ ಬರತೊಡಗುತ್ತವೆ ಅಂತ ಅವ್ರಿಗೆ ಗೊತ್ತಿದೆ. ಹಾಗೆ ಈ ಹೊತ್ತಿನಲ್ಲಿ ಗುಜರಾತ್ ಗಲಭೆ ಮತ್ತೆ ಪ್ರಧಾನಿ ನರೇಂದ್ರ ಮೋದಿ ಅವ್ರ ಬಗ್ಗೆ ಝೋಹ್ರಾನ್ ಏನ್ ಹೇಳಿದ್ರು ಅನ್ನೋದು ಕೂಡ ಇಲ್ಲಿ ಮುಖ್ಯ ಆಗತ್ತೆ.
My father, his family comes from Gujarat in India, and his family is Muslim, I'm Muslim. And Narendra Modi helped to orchestrate what was a mass slaughter of Muslims in Gujarat to the extent that we don't even believe there are Gujarati Muslims anymore. And when I tell someone that I am, it's a shock to them that that, that is even the case. And this is someone who we should view in the same manner that we do Benjamin Netanyahu. This is a war criminal.
Hindu ಮತಗಳು ಕೈ ತಪ್ಪುತ್ತವೆ ಅಥವಾ ಧ್ರುವೀಕರಣ ಉಂಟಾಗುತ್ತೆ ಅನ್ನುವಂಥ ಭಯದಿಂದ ಭಾರತದ ವಿರೋಧ ಪಕ್ಷದ ನಾಯಕರು ಸಹ ಗುಜರಾತ್ ಹತ್ಯಾಕಾಂಡದ ಬಗ್ಗೆ ಈಗ ಮಾತಾಡೋದಿಲ್ಲ. ಆದ್ರೆ ಝೋಹ್ರಾನ್ ಇದ್ರ ಬಗ್ಗೆ ಚಿಂತೆ ಮಾಡ್ದೇನೆ ಮಾತಾಡಿದ್ರು. ಹಾಗೆ ಅವ್ರು ನಂಬುವಂತ ಸಿದ್ಧಾಂತವನ್ನ ಅವರು ಬಹಳ ಸ್ಪಷ್ಟವಾಗಿ ಪ್ರತಿಪಾದಿಸಿದ್ರು, ಹೇಳಿದ್ರು. ಅವರ ಎಲ್ಲ ಅಭಿಪ್ರಾಯಗಳನ್ನ ನಿರ್ಭಿಡೆಯಿಂದ ಹೇಳಿಯೂ ಅವ್ರು ಗೆದ್ರು. ಭಾರತದ ಪುಕ್ಕಲು ಹಾಗೆ ಸ್ವತಃ ತಾವು ಹೇಳೋದನ್ನ ತಾವೇ ನಂಬದ ವಿಪಕ್ಷ ನಾಯಕರಿಗೆ ಝೋಹ್ರಾನ್ ಈ ಮೂಲಕ ಸರಿಯಾದ ಪಾಠ ಕಲಿಸಿದ್ದಾರೆ. ನ್ಯೂಯಾರ್ಕ್ನಂತಹ ಒಂದು ಪ್ರತಿಷ್ಠಿತ ನಗರದಲ್ಲಿ ಜನರು ಯಾವ ವಿಷಯಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ ಮತ್ತೆ ಮತ ಚಲಾಯಿಸ್ತಾ ಇದ್ದಾರೆ, ದೆಹಲಿ, ಮುಂಬೈ, ಬೆಂಗಳೂರು, ರಾಂಚಿ ಮತ್ತೆ ಜೈಪುರದಲ್ಲೂ ಇದನ್ನ ಚರ್ಚೆ ಮಾಡಬೇಕು. ಝೊಹರಾನ್ ಗೆಲುವು ರಾಜಕೀಯದಲ್ಲಿನ ಅನೇಕ ಕಲ್ಪನೆಗಳನ್ನ ಛಿದ್ರಗೊಳಿಸಿದೆ. ಈಗ ಇಲ್ಲಿ ಮೊದಲನೇದಾಗಿ ಅಮೆರಿಕದ ಅನಿವಾಸಿ ಭಾರತೀಯರಲ್ಲಿ ಬಿಜೆಪಿ ಬೆಂಬಲಿಗರು ಮಾತ್ರನೇ ಅಲ್ಲಿ ಪ್ರಾಬಲ್ಯ ಹೊಂದಿದ್ದಾರೆ. ಯಾಕಂದ್ರೆ ಸಂಘ ಪರಿವಾರದ ಸಂಘಟನೆಗಳು ದಶಕಗಳಿಂದಾನೂ ಅಮೆರಿಕಾದಲ್ಲಿ ಬಹಳಷ್ಟು ಕೆಲಸ ಮಾಡಿವೆ ಮತ್ತೆ ಅವು ಪ್ರಭಾವಶಾಲಿಯಾಗಿವೆ. ಆದ್ರೂ ಪ್ಯಾಲೆಸ್ತೀನ್ ಬಗ್ಗೆ ಮಾತನಾಡುವ, ಗುಜರಾತ್ ಗಲಭೆ ಬಗ್ಗೆ ಮಾತನಾಡುವಂತಹ ಝೊಹರಾನ್ ಚುನಾವಣೆಯಲ್ಲಿ ಗೆಲ್ತಾರೆ. ಅಂದ್ರೆ ಪ್ಯಾಲೆಸ್ತೀನ್ ಹಾಗೆ ಗುಜರಾತ್ ಬಗ್ಗೆನೂ ಕಳಕಳಿ ಇರುವಂತಹ ಭಾರತೀಯರು ಅಲ್ಲೂ ಕೂಡ ಬಹಳಷ್ಟು ಜನ ಇದ್ದಾರೆ ಅಂತ ಅರ್ಥ. ಝೊಹರಾನ್ ಅವರ ಯೂಟ್ಯೂಬ್ ಚಾನೆಲ್ನಲ್ಲಿ ಹೆಚ್ಚು ವೀಕ್ಷಿಸಲ್ಪಟ್ಟಂತಹ ವಿಡಿಯೋದಲ್ಲಿ ಅವರು ಹಿಂದಿಯಲ್ಲಿ ಮಾತಾಡ್ತಾ ಇದ್ದಾರೆ.
पर बात ये नहीं है कि मैं क्या बनूंगा, बात ये है कि मैं क्या करूंगा हमारे कम्युनिटीज के लिए और हर एक न्यूयॉर्कर के लिए। मैं हमारे शहर को अफोर्डेबल बनाऊंगा। न्यूयॉर्कर्स मुश्किल से अफोर्ड कर रहे हैं रोटी, कपड़ा और मकान। मैं ये सब बदलने के लिए लड़ रहा हूँ। Rent free, free buses, universal child care और सस्ती ग्रोसरीज के जरिए।
ನಾನು ಏನಾಗ್ತೀನಿ ಅನ್ನೋದಲ್ಲ, ನಾನು ಏನ್ ಮಾಡ್ತೀನಿ ಅನ್ನೋದು ಮುಖ್ಯ. ನಮ್ಮ ಸಮುದಾಯಗಳಿಗೆ ಮತ್ತೆ ಪ್ರತಿಯೊಬ್ಬ ನ್ಯೂಯಾರ್ಕರ್ಗೆ ನಾನು ನಮ್ಮ ನಗರ ಕೈಗೆಟುಕುವಂತೆ ಮಾಡ್ತೀನಿ. ನ್ಯೂಯಾರ್ಕ್ ನಿವಾಸಿಗಳು ಆಹಾರ, ಬಟ್ಟೆ ಮತ್ತೆ ಆಶ್ರಯವನ್ನ ಪಡೆಯೋದಕ್ಕೆ ಕಷ್ಟಪಡ್ತಾರೆ. ಇದನ್ನೆಲ್ಲ ಬದಲಾಯಿಸೋದಕ್ಕೆ ನಾನು ಹೋರಾಡ್ತಾ ಇದ್ದೀನಿ. ಬಾಡಿಗೆ ಸ್ಥಗಿತ, ಉಚಿತ ಬಸ್ಗಳು, ಸಾರ್ವತ್ರಿಕ ಮಕ್ಕಳ ಆರೈಕೆ ಮತ್ತೆ ಅಗ್ಗದ ದಿನಸಿಗಳ ಮೂಲಕ ಇದನ್ನ ಮಾಡ್ತೀನಿ ಅನ್ನುವಂಥ ಮಾತುಗಳನ್ನ ಝೊಹರಾನ್ ಆ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ. ಝೊಹರಾನ್ ಭಾಷಣಗಳ ಈ ಅಂಶಗಳನ್ನ ಭಾರತದಲ್ಲಿ ಚರ್ಚೆ ಮಾಡ್ತಾ ಇಲ್ಲ. ಬಾಡಿಗೆ ಯಾಕೆ ದುಬಾರಿಯಾಗಿದೆ, ಜೀವನ ಮಟ್ಟ ಯಾಕೆ ದುಬಾರಿಯಾಗಿದೆ, ಮಕ್ಕಳನ್ನ ಬೆಳೆಸುವಂತ ವೆಚ್ಚ ಯಾಕೆ ದುಬಾರಿಯಾಗಿದೆ, ಇದನ್ನ ಝೊಹರಾನ್ ಮಾತಾಡ್ತಾ ಇದ್ದಾರೆ. ಸ್ವಲ್ಪ ಆದ್ರೂ ಪ್ರಾಮಾಣಿಕತೆ ಇದ್ದಿದ್ರೆ ನ್ಯೂಯಾರ್ಕ್ ಮೇಯರ್ ಚುನಾವಣೆ ಅಮೆರಿಕಕ್ಕೆ ಎಷ್ಟು ದೊಡ್ಡ ಚುನಾವಣೆ ಆಗಿದೆ ಅಂತ ಮಹಾರಾಷ್ಟ್ರ ಸರ್ಕಾರವನ್ನ ಕೇಳೋದು ಸಾಧ್ಯ ಆಯ್ತು. ಯಾಕಂದ್ರೆ ಮುಂಬೈನಲ್ಲಿ ಒಂದು ವರ್ಷದಿಂದ ಬಿ ಎಂ ಸಿ ಚುನಾವಣೆ ನಡೆದಿಲ್ಲ. ಹಾಗಾದ್ರೆ ಭಾರತದಲ್ಲಿ ಇದು ಯಾಕೆ ಸಮಸ್ಯೆ ಆಗಿಲ್ಲ? ಇನ್ನು ಝೊಹರಾನ್ ಅವರ ಗುರುತಿನ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ಅವ್ರ ತಾಯಿ ಮೀರಾ ನಾಯರ್ ಪಂಜಾಬಿ ಮೂಲದವರು, ಖ್ಯಾತ ಚಲನಚಿತ್ರ ನಿರ್ದೇಶಕಿ, ನಿರ್ಮಾಪಕಿ. Monsoon Wedding, Salaam Bombay, The Namesake, Miss Sippy Masala ಮೊದಲಾದ ಉತ್ತಮ ಚಿತ್ರಗಳನ್ನ ಕೊಟ್ಟವರು. ಝೊಹರಾನ್ ತಂದೆ ಗುಜರಾತಿ ಮುಸ್ಲಿಂ ಮೂಲದವರು. ಅವರು ಉಗಾಂಡಾದಲ್ಲಿ ವಾಸಿಸ್ತಾ ಇದ್ರು. ಈಗ ಅವರು ಅಮೆರಿಕದ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ. ಟ್ರಂಪ್ ಅವರೊಂದಿಗೆ ದೊಡ್ಡ ಜಗಳ ಆಡ್ತಾ ಇರುವಂತಹ ವಿಶ್ವವಿದ್ಯಾಲಯ ಅದು. ಈಗ ಝೊಹರಾನ್ರನ್ನು ಕೂಡ ಟ್ರಂಪ್ ಜರೆದಿದ್ದಾರೆ. ಆತ ನೂರು ಶೇಕಡ ಕಮ್ಯುನಿಸ್ಟ್ ಹುಚ್ಚ ಅಂತ ಹೇಳಿದ್ದಾರೆ. ಭಾರತೀಯ ಮೂಲದ ಮೂವತ್ಮೂರು ವರ್ಷದ ಗುಜರಾತಿ ಯುವಕ ಅಮೆರಿಕದ ಡೆಮೊಕ್ರೆಟಿಕ್ ಪಕ್ಷದಲ್ಲಿ ಸಂಚಲನವನ್ನು ಸೃಷ್ಟಿ ಮಾಡ್ತಿದ್ದಾರೆ. ಅಮೆರಿಕಾದಲ್ಲಿ ಅಕ್ರಮವಾಗಿ ವಾಸಿಸೋದಿಕ್ಕೆ ಹೋದಂಥ ಭಾರತೀಯರನ್ನ ಕೈಕೋಳ ಮತ್ತೆ ಸಂಕೋಲೆ ಹಾಕಿ ವಾಪಸ್ ಕಳಿಸ್ತಾ ಇರುವಂತಹ ಸಮಯದಲ್ಲಿ ಇಲ್ಲಿ ಯಾರೂ ಕೂಡ ಅದನ್ನ ಪ್ರಶ್ನೆ ಮಾಡ್ತಾ ಇಲ್ಲ. ಆದ್ರೆ ಈ ಗುಜರಾತಿ ಮೂಲದ ಯುವಕ ನ್ಯೂಯಾರ್ಕ್ನಲ್ಲಿ ನಿಂತ್ಕೊಂಡು ಈ ಎಲ್ಲಾ ವಿಷಯಗಳನ್ನ ಎತ್ತುತ್ತಾ ಇದ್ದಾರೆ. ಮತ್ತೆ ಡೆಮೊಕ್ರೆಟಿಕ್ ಪಕ್ಷದ ಬೆಂಬಲಿಗರ ಮೊದಲ ಆಯ್ಕೆ ಆಗ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಝೊಹರಾನ್ ಅಮೆರಿಕನ್ ಪೌರತ್ವವನ್ನ ಪಡೆದ್ರು. ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅವರು ನ್ಯೂಯಾರ್ಕ್ ಮೇಯರ್ ಆಗುವಂತ ಸಾಧ್ಯತೆಗಳಿವೆ. ಅಮೆರಿಕ ಅನೇಕ ನ್ಯೂನ್ಯತೆಗಳನ್ನ ಹೊಂದಿದ್ರು ಕೂಡ ಇವತ್ತಿಗೂ ಅದರ ಎಲ್ಲಾ ಗುಣಗಳು ಇತರ ದೇಶಗಳನ್ನ ಮೀರಿದವಾಗಿವೆ.
ಝೋಹ್ರಾನ್ ಅವರ ಪತ್ನಿ ರಮಾದುವಾ Syrian American.
If New York truly is the city that never sleeps, we deserve a mayor who fights for those of us who labor at every single hour of the day. I will be that mayor. And I will be a mayor who doesn't bow down to corporate interests, doesn't take his orders from billionaires, and sure as hell doesn't let ICE steal our neighbors from their homes. There are no kings in America, whether that's Donald Trump, Andrew Cuomo, or the Republican billionaires who fund both of their campaigns.
ನಾನು ಕಾರ್ಪೊರೇಟ್ ವಲಯವನ್ನ ಕೆಡುವಂತ ಮೇಯರ್ ಆಗ್ತೀನಿ ಅಂತ ಹೇಳ್ತಾರೆ. ಅಮೆರಿಕಾದಲ್ಲಿ ಯಾವುದೇ ರಾಜರಿಲ್ಲ. ಟ್ರಂಪ್ ಆಗಿರ್ಲಿ ಅಥವಾ ಆಂಡ್ರೂ ಆಗಿರ್ಲಿ, ಮತ್ತೆ ಇಬ್ಬರ ಕಡೆಗೂ ಇರುವಂತ ರಿಪಬ್ಲಿಕನ್ನರಾಗಿರ್ಲಿ, ಯಾರೂ ರಾಜರಲ್ಲ ಅಂತ ಹೇಳಿದ್ದಾರೆ ಝೋಹ್ರಾನ್. ಝೋಹ್ರಾನ್ ಮಾಜಿ ಗವರ್ನರ್ ಆಂಡ್ರ್ಯೂ ಕ್ಯುಮೋ ವಿರುದ್ಧ ಸ್ಪರ್ಧೆ ಮಾಡಿ ಪ್ರಾಥಮಿಕ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಬಹುಶಃ ನ್ಯೂಯಾರ್ಕ್ ಇತಿಹಾಸದಲ್ಲೇನೆ ಅತಿ ಹೆಚ್ಚು ಹಣಬಲ ಪಡೆದಂತ ಅಭ್ಯರ್ಥಿ ಕ್ಯುಮೋ. ಟಿವಿಯಲ್ಲೆಲ್ಲ ಕ್ಯುಮೋ ಅವರದ್ದೇ ಪ್ರಚಾರ. ಅವರು ಝೋಹ್ರಾನ್ ವಿರುದ್ಧ ಕೂಡ ಜಾಹೀರಾತುಗಳನ್ನ ಕೊಟ್ಟಿದ್ದಾರೆ. ಆದ್ರೆ ಝೋಹ್ರಾನ್ ಸಾಮಾಜಿಕ ಮಾಧ್ಯಮನ ಬಹಳಷ್ಟು ಬಳಸ್ಕೊಂಡ್ರು. ಅವರು ವಿವಿಧ ಭಾಷೆಗಳಲ್ಲಿ ತಮ್ಮ ಅಭಿಪ್ರಾಯಗಳನ್ನ ಮಂಡಿಸಿದ್ರು. ಹಾಗೆ ಪ್ರತಿಯೊಂದು ಭಾಷೆಯಲ್ಲಿ ಜನರೊಂದಿಗೆ ಮಾತಾಡಿದ್ರು. ಆದ್ರೆ ಯಾವುದೇ ಒಂದು ವರ್ಗವನ್ನ ಅವರು ಗುರಿಯಾಗಿಸ್ಲಿಲ್ಲ. ಅವರು ಎಲ್ಲರ ಪರವಾಗಿ ಪ್ರಚಾರ ಮಾಡಿದ್ರು, ಎಲ್ಲರ ಬಗ್ಗೆನೂ ಮಾತಾಡಿದ್ರು. ಭಾರತದಲ್ಲಿ ಉರ್ದುವನ್ನ ಮೂಲಭೂತವಾದಿಗಳ ಭಾಷೆ ಅಂತ ಅಪಪ್ರಚಾರ ನಡೀತಾ ಇದೆ. ಆದ್ರೆ ನ್ಯೂಯಾರ್ಕ್ನಲ್ಲಿ ಝೋಹ್ರಾನ್ ಹಿಂದಿ ಜೊತೆಗೆ ಗುಜರಾತಿ, ಬಂಗಾಳಿ ಮತ್ತೆ ಉರ್ದು ಭಾಷೆಗಳಲ್ಲಿ ಪ್ರಚಾರ ಮಾಡಿದ್ರು.
भाइयों और बहनों, इस इलेक्शन में सिर्फ बीस दिन बचे हैं और चॉइस मेरे और एंड्रू कोमो के बीच में है। ನ್ಯೂಯಾರ್ಕ್ ಸಿಟಿর ಮೇಯರ್ জন্য ডেমোক্রেটিক প্রাইমারিতে আমরা র্যাঙ্ক চয়েস ভোটের মাধ্যমে নির্বাচন করব।
ಝೋಹ್ರಾನ್ ಅವರ ಯಶಸ್ಸು ರಾಜಕೀಯದಲ್ಲಿ ಒಂದು ವಿಭಿನ್ನ ನೆಲೆ ಅಥವಾ ಹೊಸ ನೆಲೆಯನ್ನು ಸೃಷ್ಟಿಸುವಂತ ಸಾಧ್ಯತೆ ಇದೆ ಅಂತ ತೋರಿಸುತ್ತೆ. ಕೆಲ ದಿನಗಳ ಹಿಂದಿನವರೆಗೂ ಅಲ್ಲಿನ ಜನರು ಟ್ರಂಪ್ ಬಗ್ಗೆ ಹುಚ್ಚರಾಗಿದ್ರು. ಝೋಹ್ರಾನ್ ಮತ್ತೆ ಅವ್ರ ಜನರು ಸಾರ್ವಜನಿಕರ ಬಳಿಗೆ ಹೋಗ್ತಾರೆ, ಟ್ರಂಪ್ಗೆ ನೀವು ಯಾಕೆ ಮತ ಹಾಕಿದ್ರಿ ಅಂತ ಕೇಳ್ತಾರೆ. ಡೆಮೋಕ್ರೆಟ್ಗಳು ಯಾವುದೇ ಸಮಸ್ಯೆಗಳನ್ನ ಪರಿಹರಿಸ್ಲಿಲ್ವಾ ಅಥವಾ ಅವರು ವಿಶ್ವಾಸಾರ್ಹರಾಗಿ ಕಾಣ್ಲಿಲ್ವಾ ಅಂತ ಕೇಳ್ತಾರೆ.
Can you tell me a little bit more about why you didn't vote? Have you voted for Democrats in the past? We have a mayor's race coming up next year, and if there was a candidate talking about freezing the rent, making buses free, making universal childcare a reality, are those things that you'd support?
You can't say you're a Democrat and stand for the genocide that's going on in Gaza, period.
Practically, I like Democrat. I like Democrat, but it, uh, I don't like, like this. Uh, Gaza, a lot of people are dying.
They like Trump because they don't want the Palestinian, the brothers, they killed The war in Ukraine, yeah, the Democrats giving all the money and the war, this is no good.
They should make economics the forefront of their campaign.
People were not really feeling it in their pocket.
The swing is because people want lower prices. They probably believe that Trump would give them that.
Market price all are up.
Energy, gas.
La comida.
Food.
Most of these people are working families. They're working one to two, three jobs, and rent is expensive. Foods are going up, utility bills are up.
And that's your hope, to see a little bit more of an affordable life?
Absolutely.
We need child care that is affordable. Buses should be free. The hike in the Metro cards is like totally unaffordable.
So my name is Zohran Mamdani. I'm gonna be running for mayor next year.
Wow.
Yes, yes, sir.
Wow.
And I'm gonna be running on that platform. Thank you.
I'm gonna vote for you. Your energy is...
Thank you, thank you.
ನ್ಯೂಯಾರ್ಕ್ನ ರಚನೆಯನ್ನ ಸಹ ಅರ್ಥ ಮಾಡ್ಕೊಳ್ಬೇಕು. ಅಲ್ಲಿ ವಲಸಿಗರು ಬರ್ತಾರೆ, ಹಾಗೆ ಭಾರತೀಯರು ಮಾತ್ರ ಅಲ್ಲದೆ ಅನೇಕ ದೇಶಗಳಿಂದ ಬಂದವರು ಅಲ್ಲಿ ವಾಸ ಮಾಡ್ತಾರೆ. ಇಕ್ವೆಡಾರ್, ಡೊಮಿನಿಕನ್, ಚೀನಿ, ಕೊಲಂಬಿಯನ್, ಬಾಂಗ್ಲಾದೇಶಿ, ಪಾಕಿಸ್ತಾನಿ, ಉಕ್ರೇನಿಯನ್ ಇವರೆಲ್ಲರೂ ಕೂಡ ಅಲ್ಲಿದ್ದಾರೆ. ಎಂಟುನೂರು ಭಾಷೆಗಳನ್ನ ಮಾತನಾಡುವಂತಹ ಜನ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇಲ್ಲಿನ ಎಂಬತ್ಮೂರು ಲಕ್ಷ ಜನಸಂಖ್ಯೆಯಲ್ಲಿ ಸುಮಾರು ಇಪ್ಪತ್ತೈದು ಲಕ್ಷ ಜನರು ಇಂಗ್ಲಿಷನ್ನು ಸರಿಯಾಗಿ ಮಾತಾಡೋದಕ್ಕೆ ಸಾಧ್ಯ ಇಲ್ಲ. ಇಂಗ್ಲಿಷ್, ಅರೇಬಿಕನ್ನು ಹೊರತುಪಡಿಸಿ Bangla, Chinese, French, Italian, Korean, Polish, Russian, Spanish, ಉರ್ದುವನ್ನು ಇಲ್ಲಿ ವ್ಯಾಪಕವಾಗಿ ಮಾತಾಡ್ತಾರೆ. ನ್ಯೂಯಾರ್ಕ್ನಲ್ಲಿ ಈ ವಿಭಿನ್ನ ಭಾಷೆಗಳಿಗೆ ಅವಕಾಶ ಇದೆ. ಝೊಹ್ರಾನ್ ಬೆಂಬಲಿಗರು ಅವರು ಸಂಪೂರ್ಣ ನ್ಯೂಯಾರ್ಕ್ ಅಂತ ಹೇಳ್ತಾರೆ. ಪಂಜಾಬ್, ಗುಜರಾತ್, ಉಗಾಂಡ ಮತ್ತೆ ಅಮೆರಿಕಾದ ಗುರುತುಗಳು ಅವರಲ್ಲಿ ಬೆರ್ತಿವೆ. ಅಕ್ರಮ ವಲಸಿಗರ ಬಗ್ಗೆ ಇಷ್ಟು ದೊಡ್ಡ ಸಮಸ್ಯೆ ಎದ್ದಿರುವಂತಹ ದೇಶದಲ್ಲಿ ಝೊಹ್ರಾನ್ ಅವರ ಗುರುತು ಒಂದೇ ಗುರುತಿನಿಂದ ಅಲ್ಲ, ಬದಲಾಗಿ ಹಲವು ಗುರುತುಗಳಿಂದ ಕೂಡಿದೆ. ಅವರು ಜನರ ಪ್ರತಿನಿತ್ಯದ ಸಮಸ್ಯೆಗಳ ಬಗ್ಗೆ ಮಾತಾಡಿದ್ರು. ದಿನಸಿ ಬೆಲೆ, ಏರ್ತಾ ಇರುವಂತಹ ಮನೆ ಬಾಡಿಗೆ, ಪ್ರಯಾಣದ ವೆಚ್ಚ, ಉದ್ಯೋಗ ಇವುಗಳ ಬಗ್ಗೆನೇ ಅವ್ರು ಮಾತಾಡಿದ್ರು. ಮತ್ತೆ ನಾನು ಅಧಿಕಾರಕ್ಕೆ ಬಂದ್ರೆ ಈ ಎಲ್ಲಾ ಸಮಸ್ಯೆಗಳನ್ನ ಪರಿಹರಿಸೋದಾಗ ಅವ್ರು ಹೇಳಿದ್ರು. ದುಡ್ಡು ಕಡಿಮೆ ಆದ್ರೆ ಅತೀ ಶ್ರೀಮಂತರಿಗೆ ಹೆಚ್ಚು ತೆರಿಗೆಯನ್ನು ಹಾಕೋದಾಗಿ ಅವ್ರು ನೇರವಾಗಿನೇ ಹೇಳಿದ್ರು. ಅವರ ಪ್ರಚಾರ ಭಾಷಣ, ವಿಡಿಯೋ ಹಾಗೆ ಪೋಸ್ಟರ್ ಎಲ್ಲೆಡೆಯೂ ವೈವಿಧ್ಯತೆ ಇತ್ತು. ಸ್ಥಳೀಯರು ಅದರಲ್ಲಿ ಕಾಣ್ತಾ ಇದ್ರು. ಭಾರತದಲ್ಲಿನೂ ವಿವಿಧ ನಗರಗಳಲ್ಲಿ ರಾಜಕೀಯ ಪ್ರಚಾರ ಫಲಕಗಳನ್ನು ಹಾಕಲಾಗತ್ತೆ. ಆ ಜಾಹೀರಾತು ಫಲಕದಲ್ಲಿರುವಂತಹ ಚಿತ್ರ ಯಾವ ನಗರಕ್ಕೆ ಸೇರಿದೆ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಎಲ್ಲೆಡೆಗೆ ನರೇಂದ್ರ ಮೋದಿಯವರ ಜಾಹೀರಾತು ಫಲಕಗಳು ಮತ್ತೆ ಪೋಸ್ಟರ್ಗಳನ್ನು ಹಾಕ್ತು. ಸ್ಥಳೀಯ ನಾಯಕರು, ಅಭ್ಯರ್ಥಿಗಳು ಯಾರು ಕೂಡ ಆ ಒಂದು ಪೋಸ್ಟರ್ನಲ್ಲಿ ಕಾಣಿಸ್ಲಿಲ್ಲ. ಪೋಸ್ಟರ್ಗಳಲ್ಲಿ ಕೇವಲ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತ್ರನೇ ಕಾಣಿಸ್ಕೊಂಡ್ರು. ಉತ್ತರ ಪ್ರದೇಶದಲ್ಲಿಯೂ ಕೂಡ ಮುಖ್ಯಮಂತ್ರಿ ಆದಿತ್ಯನಾಥ್ ಅವ್ರ ಮುಖವನ್ನ ಪೋಸ್ಟರ್ಗಳಲ್ಲಿ ಬಹಳ ತಡವಾಗಿ ಹಾಕ್ಲಾಯ್ತು. ಆದ್ರೆ ಝೊಹ್ರಾನ್ ಅವರ ಪ್ರಚಾರ ವಿಡಿಯೋಗಳು ಇಡೀ ನ್ಯೂಯಾರ್ಕ್ ಮತ್ತೆ ನ್ಯೂಯಾರ್ಕ್ನ ವಿವಿಧ ರೀತಿಯ ಜನರನ್ನ ತೋರಿಸೋದಿಕ್ಕೆ ಪ್ರಾರಂಭಿಸಿದ್ವು. ಭಾರತದಲ್ಲಿ ಯಾವುದೇ ವಿರೋಧ ಪಕ್ಷದ ನಾಯಕರು ಧರ್ಮದ ರಾಜಕೀಯದ ವಿರುದ್ಧ ಸ್ಪಷ್ಟವಾಗಿ ಮಾತಾಡೋದಿಲ್ಲ. ತಲೆಗೆ ವಿಷ ತುಂಬಿ ಇಲ್ಲಿನ ಬಹುಸಂಖ್ಯಾತ ಸಮುದಾಯದ ಯುವ ಜನರನ್ನ ಗೂಂಡಾಗಳಾಗಿ ಪರಿವರ್ತಿಸಲಾಗಿದೆ. ಧ್ರುವೀಕರಣದ ಭಯದಿಂದ ಸಾರ್ವಜನಿಕರಲ್ಲಿ ಕೋಮುವಾದದ ಬಗ್ಗೆ ಬಹಿರಂಗವಾಗಿ ಮಾತಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆದ್ರೆ ಝೊಹ್ರಾನ್ ಸ್ಪಷ್ಟವಾಗಿ ಇದನ್ನ ಮಾತಾಡಿದ್ರು. ಧ್ರುವೀಕರಣದ ಭಯದಿಂದ ಅವ್ರು ತಮ್ಮ ಮಾತುಗಳನ್ನ ತಡೆ ಹಿಡಲಿಲ್ಲ. ಗೆದ್ದ ನಂತರ ಮೊದಲು ಮಾಡಬೇಕಾದಂತಹ ಕೆಲಸ ಇಸ್ರೇಲ್ಗೆ ಹೋಗೋದು ಅಂತ ಪ್ರತಿಯೊಬ್ಬ ಅಭ್ಯರ್ಥಿನೂ ಹೇಳಿದಾಗ ಝೋಹ್ರಾನ್ ನಾನು ನ್ಯೂಯಾರ್ಕ್ನಲ್ಲಿ ಜನರ ನಡುವೆ ಸುತ್ತಾಡ್ತೀನಿ ಅಂತ ಹೇಳಿದ್ರು. ಯಾಕಂದ್ರೆ ನನ್ನ ಮೊದಲ ಕರ್ತವ್ಯ ಅಂತ ಅಂದ್ರೆ ಇಲ್ಲಿನ ಜನರಿಗೆ ಯುವ ಜನರ ಭಾಷೆಯಲ್ಲಿ ಅಂತಹ ವಿಷಯಗಳ ಬಗ್ಗೆ ಮಾತಾಡೋದು ಅಂತ ಹೇಳಿದ್ರು. ಅವರು ಇಸ್ರೇಲ್ ಅನ್ನ ಖಂಡಿಸ್ತಾರೆ. ನೇತನ್ಯಾಹು ಏನಾದ್ರೂ ನ್ಯೂಯಾರ್ಕ್ಗೆ ಬಂದ್ರೆ ಅವರನ್ನ ಬಂಧಿಸಲಾಗುವುದು ಅಂತ ಹೇಳಿದ್ರು. ಈತ ಯಹೂದಿ ವಿರೋಧಿ ಅಂತ ಅಪಪ್ರಚಾರ ನಡೆದಾಗ ನ್ಯೂಯಾರ್ಕ್ನ ಪ್ರತಿಯೊಬ್ಬ ಯಹೂದಿ ಜೊತೆಗೆ ನಾನಿದ್ದೀನಿ ಅಂತ ಹೇಳಿದ್ರು. ಅವರ ಚುನಾವಣೆ ಇಸ್ರೇಲ್ ಮತ್ತೆ ಭಾರತಕ್ಕೆ ದೊಡ್ಡ ಸಂದೇಶವನ್ನ ರವಾನಿಸ್ತು. ಒಂದಕ್ಕಿಂತ ಹೆಚ್ಚು ದೇಶಗಳ ಮೇಲೆ ಪರಿಣಾಮ ಬೀರುವಂತಹ ಚುನಾವಣೆ ಅಭ್ಯರ್ಥಿ ರಾಜಕೀಯಕ್ಕೆ ಬರೋದು ಬಹಳನೇ ಅಪರೂಪ. ಯಾರೂ ಮಾತನಾಡದ ವಿಷಯಗಳ ಬಗ್ಗೆ ಜನರು ಈಗ ಮಾತಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಝೋಹ್ರಾನ್ ಇವತ್ತಿನ ರಾಜಕೀಯದಲ್ಲಿ ಒಂದು ಮಾದರಿಯಾಗಿ ಅಂತೂ ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಾ ಇದ್ದಾರೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.